ಆರು ಶಾಸ್ತ್ರ ಹದಿನೆಂಟ ಪುರಾಣ ಎಲ್ಲ ಏ ಕೂಗತಾವ್ರಿ ದೇವರ ಹೆಸರ. ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸತ್ತಾರ ಕೊತ್ತ ಅತ್ತಾರ ಮನಿಗೆ.
ದೇವರ ಸಿಗಲಾರ್ಕ ಕೂತ ಮನೆಗೆ ಹೋದಾರ ಹಾಗಿಯಗ.
ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸತ್ತಾರ ಕೊತ್ತ ಅತ್ತಾರ.
ದೇವರ ಸಿಗಲಾರ್ಕ ಕೂತ ಮನೆಗೆ ಹೋದಾರ ಹಾಗಿಯಗ.
ಹರೇ ಆದಿಶಕ್ತಿಯಾಗ ಎನಗ ಬರುವ, ಆದಿಶಕ್ತಿಯಾಗ ಎನಗ, ಆದಿಶಕ್ತಿಯಾಗ ಎನಗ ಬರುವ.
ಬರುವ
ಏಲೇಸ ಬರುವಂತ ಆಶೀರ್ವಾದ ಕೊಡ
ಮುಗಿಯತೇನ ಕರುವ
ತಾಯಿ ನಿನಗ ಮುಗಿಯತೇನ ಕರುವ.
ಅಗಿಯಗ ಅಗಿಯಗ
ಏಲೇಸ ಬರುವಂತ ಆಶೀರ್ವಾದ ಕೂಡ ಮುಗಿಯ
ಮುಗಿಯತೇನ ಕರುವ
ಮುಂಜಾನೆದ್ದ ಮುಗಿಯತೇನ ಕರುವ.
ಅಗಿಯಗ ಅಗಿಯಗ
ಮಾತಿನೊಳು ಹಾಕಬ್ಯಾಡ ಮರುವ, ಮಾತಿನೊಳು ಹಾಕಬ್ಯಾಡ, ಮಾತಿನೊಳು ಹಾಕಬ್ಯಾಡ ಮರುವ.
ಮರವ
ಏ ಗರ್ವ ಬ್ಯಾಡ ಎನ್ನ ಗೌರಾದೇವಿ ಬೇಡಿದ ಕೊಡವ, ಎಂದ ನನಗ ಬೇಡಿದ ಕೊಡವ.
ವರವ ವರವ ಯಗ
ಜರಾನ ಮೈಕದ ಸೌಂಡ್ ಜಾಸ್ತಿ ಇಲ್ರಿ, ಎರಡೂ ಸೌಂಡ್ ಇಲ್ಲ. ಯಾರ್ದಿರಿ ಮೈಕದ ಸಿಸ್ಟಮ್ದವರು? ಜರ ಸೌಂಡ್ ಸಿಸ್ಟಮ್ ಕಮ್ಮಿ ಆಗ್ಯದ ನೋಡ್ರಿಪ್ಪ.
ಏನೂ ಇಲ್ಲ ಇದು.
ಏನೂ ಇಲ್ಲ, ಎಲ್ಲ ಸ್ತಬ್ಧ ಆಗ್ಯಾವ. ಅದಕ್ಕೆ ಆದಿಶಕ್ತಿಯಾಗ ಎನಗ ಬರುವ, ಆದಿಶಕ್ತಿಯಾಗ ಎನಗ ಆದಿಶಕ್ತಿಯಾಗ ಎನಗ ಬರುವ.
ವರವ
ಏಲೇಸ ಬರುವಂತ ಆಶೀರ್ವಾದ ಕೂಡ
ಮುಗಿಯತೇನ ಕರುವ
ಮುಗುವತೇನ ಕರವ
ತಾಯಿ ನಿನಗ ಮುಗಿಯತೀನ.
ಕರವ ಗಿಯಗ ಗಾಗಿಯಗ
ಕರುವ
ಮಾತಿನೋಳು ಹಾಕ ಬ್ಯಾಡ ಮರುವ, ಮಾತಿನೋಳು ಹಾಕ ಬ್ಯಾಡ, ಮಾತಿನೋಳು ಹಾಕ ಬ್ಯಾಡ ಮರುವ.
ಮರವ
ಏ ಗರ್ವ ಬ್ಯಾಡ ಎನ್ನ ಗೌರಾದೇವಿ ಬೇಡಿದ ಕೊಡವ, ಮೂರು ಮಂದಿಗೆ ಬೇಡಿದ ಕೊಡವ ವರವ.
ಬೇಡಿಯ ವರವ ಗಿಯಗ ಗಾಗಿಯಗ
ಮೌಲನ ವಿಷಾನ ಹೊಸದರುವ, ಮೌಲನ ವಿಷಾನ
ಹೊಸದರವ
ಮೌಲನ ವಿಷಾನ ಹೊಸದರುವ. ಏ ಸಂತ ಸಭಾದಾಗ ಗಾಯನ ಮಾಡತೀವ್ರಿ,
ಇದೇ ಎನ್ನ ಸುರವ
ಸುರುವಾತಿಗೆದ್ದ ಇದೇ ಏನ.
ಸುರವ ಗಿಯಗ ಗಾಗಿಯಗ
ಏ ಸಂತ ಸಭಾದಾಗ ಗಾಯನ ಮಾಡತೀವ್ರಿ.
ಇದೇ ಎನ್ನ ಸುರವ ಗಿಯಗ ಗಾಗಿಯಗ.
ಯಾವ ನಮ್ಮ ಮೈಂದ್ರಗಿ ಗ್ರಾಮದವರು ಪ್ರತಿ ವರ್ಷದಂತೆ ಈ ವರ್ಷ ಆದರೂ ಸಹಿತ ಯಾವ ನಮ್ಮ ಶಿವಚಲೇಶ್ವರ ಜಾತ್ರೆ ನಿಮಿತ್ತವಾಗಿ ಶಿವಶಕ್ತಿ ಒಕ್ವಾದಿಟ್ಟುಕೊಂಡಾರ್ಯಪ್ಪ. ಹಿಂದಕಿನ ವರ್ಷ ಬಂದಿದ್ದವ ಅವ ಯಾರಿದ್ದಪ್ಪ ಅಂದ್ರೆ ಬೆಳಪರಸಿದ್ದ.
ಹಾಂ ಹಾಂ
ಈ ವರ್ಷ ಬಂದವ ನಮ್ಮ ಬಸಪ್ಪಣ್ಣ.
ಮದ್ರಿ.
ಅವ ಹಾಡುದಟ್ಟ ಮಾಡುವಲ್ಲಪ್ಪ ತನ್ನ ಪುರ್ತೇಕತ.
ಹ್ಞೂ ಹ್ಞೂ
ಇವ್ರ ಗಾಡಿ ಮೇಲೆ ಕೂತ್ರು, ಅವ್ರ ಗೋಡದ ಮೇಲೆ ನಿಂತರು, ಇವ್ರ ರುಂಬಾಲ ಸುತ್ತರು, ಅವ್ರ ಪ್ಯಾಂಟದ ಮ್ಯಾಗ ನಿಂತರು. ನಿನ್ನ ಎದಕ್ಕೆ ಕರ್ಸ್ಯದು ಬಸವಣ್ಣ?
ಹೆಚ್ಚು ಹಾಡು ಹವ ಅವನು ಹೆಚ್ಚು ಅದಕ್ಕೆ
ಶಿವ ಶಿವಶಕ್ತಿ ಒಕ್ವಾದ ಮಾಡ್ಲಾಕ ನಿನ್ನ ಕರ್ಸ್ಯಾರ ಇಲ್ಲಿ ಮೂರು ದಿವಸ ಎಡಬಿಡದೆ.
ಹಾಂ
ಮಾ ಅದನ್ನ ಆಟ ಹೇಳೋದು ಬಿಟ್ಟುಕೊಟ್ಟ ದೇವರ ನೋಡಿ ಕಿಸಿಂದ ಗಾಡಿ ಮ್ಯಾಗ ಕೂತವ್ರು ನೋಡಿ ಗುಡ್ಡ ಸೇರ್ಯಾನು.
ಹ್ಞೂ
ಹಂಗಿಲ್ಲ, ಅದು ಗುಡ್ಡ ಸೇರು ಬಡತ ಬೇರೆ ಐತಿ, ಗುಡ್ಡ ಸೇರ್ಸೋರು ದಗದ ಬೇರೆ ಐತಿ ಅದು.
ಅವ್ರು ಸೇರ್ಸವ್ರೆ ಬೇರೆ ಅದಾವ.
ಹಾ ಸಾಕ್ಷಾತ್ ನಿನ್ನ ಮಲ್ಲಿನಾಥಗೊಂದು ಮಾತಂದಾರ, ಎಡ್ಡ ಹೆಂಡರ ಕಾಟಕ ಎದ್ದ ಹಾದೇನೋ ಮಲ್ಲಯ್ಯ.
ಏನತ್ತ? ಹಾಂ ಹಾಂ
ಕೇಳ್ರಿ ಮದರಿ ಮಲ್ಲಯ್ಯ.
ಮದ್ರಿ ಮಲಯ ನೀವು.
ಮದ್ರಿ ಕಲ್ಲೈ
ಹಾ
ಹ್ಞೂ
ನಿಮಗೆ ಎದಕ್ಕೆ ಕರೆಸ್ಯಾರ ಅಷ್ಟ ಕೆಲಸ ಮಾಡ ಬಸವಣ್ಣ. ಮಂದಿ ದೈವದೆಲ್ಲ ಮಾತಾಡ್ಲಕ್ಕೆ ಹೋಗಬೇಡ, ಯಾಕಂದ್ರೆ ಹೇಳತ್ತೇರಿ ಅವರು ಭೀ ಎದ್ದ ತಕ್ಷಣ
ಹ್ಞೂ ಏನ
ಹತ್ತು ಮಂದಿ ದೈವಕ್ಕೆಲ್ಲ ಕೈ ಮುಗದ ಹೇಳತ್ತೀನ್ರಿ, ದೈವ ಇದ್ದಲ್ಲಿ ದೇವ್ರಂತೂ ಇದ್ದೇ ಇರ್ತಾನ.
ಇರ್ತಾನತ್ತ.
ದೇವ್ರ ಅದಾನ ಕರೆ ಅವ ಹೆಂಗ ಅದಾನತ್ರಿ, ಯಾರಿಗೆ ಕಾಣಿಸ್ಲಾರ್ದಂಗ ಅದಾನೋ ಅಂತ ಹೇಳತ್ಯಾನ, ಎದ್ದು ಇಲ್ಲದಂಗ ಅದಾನೋ ಅಂತ ಹೇಳತ್ಯಾರಂದ್ರೆ ದೇವ್ರಿಗೆ ನೀವು ದುಡ್ಕೊಂಡ್ರಿ ಅಂದ್ರೆ ನಿಮಗೆ ಸಿಕ್ಕ ಸಿಗ್ತಾನೋ ಅಂತ ಹೇಳತ್ಯಾರ.
ಹ್ಞೂ ಇದ್ದು ಇಲ್ಲದಂಗ ಅದಾನ. ಹ್ಞೂ ದುಡಿಕೆ ಆತಂದ್ರೆ ಸಿಗ್ತಾನ.
ದೇವ್ರಿಗೆ ದುಡ್ಕೊಂಡ್ರೆ ಸಿಗ್ತಾನೋ ಅಂತ ಹೇಳಿದಿ.
ಹಾಂ ಹಾಂ
ಜಗತ್ತಿನೊಳಗಿದ ಸೃಷ್ಟಿ ನೇಮದರಿ ಬಸವಣ್ಣ.
ದುಡ್ದವ್ರಿಗೆ ಪಗಾರ.
ಹೆಂಗ್ರಿ?
ಹಾಂ
ಯಥಾ ಭಕ್ತಿ ತಥಾ ದೇವ.
ಖರೆ ಐತಿ.
ಹೆಂಗ ಮನಸ್ಸ ಹಂಗ ಮಹಾದೇವ, ಹಂಗ ಹೆಂಗ ದುಡುಕಿ ಹಂಗ ಪಗಾರ.
ಹಾಂ ದುಡಿಬೇಕು.
ದುಡಿದಾಗನ ಪಗಾರ ಸಿಗತೈತಿ.
ಹಾಂ
ಮತ್ತು ನಾವ ಹಣಿಬೇವ್ರ ಸೀಟಿ ದುಡಿಲಿಕ್ಕಂದ್ರ ಪಗಾರ ಕೊಡ್ತಾರ ನೋಡ್ರ.
ಇಲ್ಲ ಇಲ್ಲ.
ಇಲ್ಲಿ ಹಾಡಿಕೆ ಮಾಡ್ಲತ್ತಿದೀವಿಪ್ಪ, ಇಲ್ಲಿ ಹಾಡಿಕೆ ಮಾಡಿದೀವಪ್ಪ ಅಂತಂದ್ರೆ ಹೋಗುವ ಹೊತ್ನ್ಯಾಗ ನಮ್ಮ ಪಗಾರ ಕೊಡ್ರಿ ಅಂತ ಕೇಳಕ್ಕ ಮಾಲಕರಾಗ್ತೀವಿ.
ಹಾಂ
ಯಾಕ?
ದುಡಿಕೆ ಆಗಿರ್ತದೆ.
ದುಡಿಕೆ ಆಗೈತಿ.
ಹಾಂ
ಎಲ್ಲಿ ದುಡಿದಿರ್ತೀವಿ ಅಲ್ಲೇ ಕೇಳಬೇಕಾಗ್ತೈತಿ.
ಕೂಲಿ.
ಇಲ್ಲಿ ದುಡಿಕೆ ಮಾಡಿ ಅಕ್ಕಲು ಕೊಟ್ಟು ಊರಾಗ ಹೋಗಿ ರೊಕ್ಕ ಕೇಳಿದ್ರೆ ಅವ್ರು ರೊಕ್ಕ ಕೊಟ್ಟಾರ ನಾ ಹಾಡ್ಕಿವು, ಅವರು ಕೊಡ್ತಾರ, ಅವ್ರ ರೊಕ್ಕ ಅವು ಬ್ಯಾರೆ ರೀ.
ಇಲ್ಲ ಇಲ್ಲ, ಅವ್ ನಡೆಯಂಗಿಲ್ಲ.
ಹಂಗ ಬಸವಣ್ಣ, ನಾವು ದುಡದ ನಾವು ತಿನ್ನಬೇಕಾದ್ರೆ ನಿನ್ನ ದೇವ್ರು ಎಲ್ಲಿ ಐತಿ? ಅವ ಪರಮಾತ್ಮ ಎಲ್ಲಿದಾನವ?
ನಾವ ದುಡಿದು ನಾವ ತಿನ್ನೋದು, ಮತ್ತೆ ದೇವ್ರು ಯಾಕ?
ಪರಮಾತ್ಮನ ಬೆಳೆಸ್ಲಕ್ಕ ಬಂದಿರಿ ಅಂದ್ರೆ ಪರಮಾತ್ಮ ಬೇಡಿದವ್ರಿಗೆ ಬೇಕಾದ ಕೊಡ್ತಾನಂತ ಹೇಳಿದ್ರಿ.
ಹಾಂ ಹೇಳ್ಯಾರ.
ಯಾರಿಗೇನು ಕೊಟ್ಟ ನೀವು ಪರಮಾತ್ಮ?
ಹಾಂ
ಕೊಡ್ಲಾಕ ಅವನ ತ್ಯಾಕ ಐತಿರ ಏನು?
ಇದ್ದಾಗ ಕೊಡಾಕ ಬರ್ತೈತಿ.
ಹಾ, ಈ ನೋಡ್ರಿ, ಈಗ ಬರೇ ಒಂದು ನಾವೊಂದು ಗಾಡಿ ಖರೀದಿ ಮಾಡ್ಬೇಕಾದ್ರೆ, ಶೋರೂಮ್ದೊಂದು ಗಾಡಿ ಖರೀದಿ ಮಾಡ್ಬೇಕಾದ್ರೆ ಆ ಗಾಡಿ ಮಾಲಕ ಡೈರೆಕ್ಟ್ ಗಾಡಿ ಹಂಗೆ ಕೊಡಂಗಿಲ್ಲ.
ಹಾಂ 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 ಏನತ್ತಾನ?
ಇವನ ಉತ್ತಾರಿ ಎಟ್ಟೈತಿ, ಇವನ ಹೊಲ ಐತೋ ಇಲ್ಲೋ, ಚಕ್ಕಬಂದಿ ಉತ್ತಾರಿ, ಇದನ್ನೆಲ್ಲ ಕೇಳ್ತಾನವ್.
ಹಾಂ ಆಸ್ತಿ ಮೇಲೆ.
ಯಾಕ? ಗಾಡಿ ಜರ್ಕರ್ ನಾಳೆ ಇವಂಗ ಕಂತು ತುಂಬುದಾಗ್ಲಿಕ್ಕಂದ್ರ ಹೊಲ ಮಾರಿ ಯಾಕೆ ಹೊಲ್ದಕ್ಕ ಗಾಡಿ ಕಂತು ತುಂಬ್ಕೋತೀವಿ ಅನ್ನೋದೊಂದು ಭರೋಸಾ.
ಹಾಂ ಆಧಾರ.
ಹಿಂದೆ ಇತ್ತಂದ್ರನ ಕೊಡ್ಲಾಕ ಬರ್ತೈತಿ.
ಮತ್ತೆ ಇರ್ಲಿಲ್ಲ ಅಂದ್ರೆ
ನಿನ್ನ ಪರಮಾತ್ಮಗ ಹಾಕೋಲಾಕ ಮೈ ಮೇಲೆ ಒಂದು ಬಟ್ ಅರಿವಿಲ್ಲ, ಸರದು ಕೂತನಂದ್ರಾಗ ಏನ ಜಾಗ ಇಲ್ಲ, ಸುಡಗಾಡದೊಳಗ ಬೂದಿ ಬಡ್ಕೊಂಡು ತಿರುಗಾಡ್ತಾ ನೀವು ಮೈ ಮೇಲೆ ಹುಲಿ ಚರ್ಮ ಸುತ್ತಕೊಂಡು ಯಾರಿಗೇನು ಕೊಡ್ತಾನ್ರಿ ಇವ ಪರಮಾತ್ಮ?
ಮತ್ತೆ ಎಲ್ಲಿದ್ ಕೊಡ್ತಾನ ನಾವು? ಇಲ್ಲ ಇಲ್ಲ. ಹಾಂ ಹಾಂ
ಅದಕ್ಕೆ ಭಾಳ ಬಿರಿ ಅದ ರೀ. ಅವರು ಹೇಳತ್ಯಾರ ದೇವ್ರು ಭಾಳ ದೊಡ್ಡವ.
ಹೇಳ ಆಚಾರ. ಅದಾನತ್ತ.
ಅದಕ್ಕೆ ನಮ್ಮ ಕವಿಗಳು ಏನು ಕೇಳ್ತಾರಿಪ್ಪ?
ಎಲ್ಲಿದಾನ ದೇವ್ರ?
ದೇವ್ರು ದೊಡ್ಡವ ಅಂತ ನೀ ಹೇಳ್ತಿ ಅಂದ್ರೆ ಅವ ಎಲ್ಲಿದಾನ ದೇವ್ರ?
ಹೌದು ನಡಿ.
ದೈವೇ ದೇವರಂತ ಬಾಯಿ ಮಾಡತೀರಿ, ಏ ಎಲ್ಲಿ ಅದನೋ ನಿನ್ನ,
ದೇವರ
ಏ ಯಾವ ಭಾಡ್ಯನ ಮಗ ಹಡದಾನ ಹೇಳೋ ಅವರ ತಾಯಿ ತಂದಿ ಹೆಸರ, ಅಜ್ಜನ ಹೆಸರ, ಮುತ್ಯನ
ಅವನಿಗೆ
ಹೆಸರ
ಮೊಮ್ಮಗನ ಹೆಸರ.
ಗಿಯಗ
ಏ ಯಾವ ಭಾಡ್ಯನ ಮಗ ಹಡದಾನವನಿಗೆ
ಹೇಳು ಅವನ ತಾಯಿ
ತಂದಿ ಹೆಸರ ಜನ ಮುತ್ಯನ ಹೆಸರ ಮೊಮ್ಮಗನ ಹೆಸರ.
ಹೆಸರ ಹಾಗಿಯಗ ಗಾಗಿಯಗ
ದೇವ್ರ ದೇವರಂತ ದೆವ್ವ ಬಡದ ದೇವರ ದೇವರಂತ ದೆವ್ವ ಬಡದ ತೇನು ದೆವ್ವ ಹಿಡದ
ತೇನೋ
ಹಿಡದತೇನು
ತೇನೋ
ದೇವ್ರ ದೇವ್ರಂತ ದೆವ್ವ ಬಡದ ತೇನು. ಏ ದೇವರ ಇರವದು
ಊರ
ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಐತ್ಯೋ ತಮ್ಮ ಮ್ಯಾಲ ಜಂತರ ಇದರ.
ಎಷ್ಟ ಅಂತಾರ ಅಂತಾರ ಗಿಯಗ ಗಾಗಿಯಗ
ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಐತ್ಯೋ ತಮ್ಮ ಮ್ಯಾಲ ಜಂತರ ಇದರ.
ಅಂತಾರ ಅಂತಾರ ಗಿಯಗ ಗಾಗಿಯಗ
ಆರು ಶಾಸ್ತ್ರ ಹದಿನೆಂಟ ಪುರಾಣ ಎಲ್ಲ ಏ ಕೂಗತಾವ್ರಿ ದೇವರ ಹೆಸರ. ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸತ್ತಾರ ಕೊತ್ತ ಅತ್ತಾರ ಮನೆಗೆ.
ದೇವರ ಸಿಗಲಾರ್ಕ ಸತ್ತ ಕೂತ ಮನೆಗೆ ಹೋದಾರ ಗಿಯಗ ಗಾಗಿಯಗ
ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸತ್ತಾರ ಕೊತ್ತ ಅತ್ತಾರ.
ದೇವರ ಸಿಗಲಾರ್ಕ ಕೂತ ಮನೆಗೆ ಹೋದಾರ ಗಿಯಗ ಗಾಗಿಯಗ
ನಿನ್ನ ದೇವರಿದ್ದರ ಎಲ್ಲಿ
ಅದನ ತೋರಿ ಸೋ ತೋರಿ ಅದನ ತೋರಿ ಸೋ
ನಿನ್ನ ಕಲಿಸಿದ ಗುರುವಿನ ಕರಸೋವ.
ಗಿಯಗ ಗಾಗಿಯಗ
ನಿನ್ನ ದೇವ್ರ ತೋರ್ಸುತ್ತಾನ ಒಪ್ಪು.
ಒಪ್ಪುವುದಿಲ್ಲ ನನ್ನ ಮನಸ್ಸೋ ನನ್ನ ಮನ ಒಪ್ಪುವುದಿಲ್ಲ ಮನಸ್ಸೋ
ಈ ಪ್ರಶ್ನೆ ತಿಳಿದದೇನ ಕನಸೋವ.
ಗಿಯಗ ಗಾಗಿಯಗ
ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು, ಗೊಳ್ಳ ಕೊಟ್ಟಿದರ್ ಯಾರ ಕೇಳವರ
ಯಾವ ಮಗನ ಮಗ ಹಡದನವನಿಗೆ ಹೇಳುವವರ ತಾಯಿ ತಂದೆಯ ಸರ್ ಅಜ್ಜನ ಹೆಸರ ಮುತ್ತನ ಹೆಸರ.
ಯಾವ ಹೇಳು ಅವನ ತಾಯಿ ತಂದೆಯ ಸರ, ಜನ ಹೆಸರ, ಮೋತ್ಯನ ಹೆಸರ.
ಮಾ ಮಗನ ಹೆಸರಾಗಿಯ.
ಗಾಗಿಯ.
ಏನು ಕೇಳ್ತಾರಪ್ಪ ಕವಿಗಳು?
ಏನ್ ಹೇಳ್ತಾರು?
ದೇವ್ರದಾನತ್ತ ನೀ ಹೇಳ್ತೀಯ ಅಂದ್ರೆ ದೇವ್ರಿದ್ದ ಮಾತು ಕರೆ ಆದ್ರೆ ಈಗ ನೋಡ್ರಿ ಇವ್ರಿಗೆ ಹೆಂಗ್ರಿ ಮದರಿ ಊರತ್ ಠಿಕಾಣ ಅದ ರೀ.
ಹೇಳ್ತಾನ. ಹಾ ಐತ್ಲ್ಯಾ ಐತ್.
ಹಾ ನಿಮಗ ಹೆಂಗ ತಾಲೂಕ ಜಿಲ್ಲಾ ಠಿಕಾಣ ಅದಲ್ಲ, ಆ ಪರಮಾತ್ಮನ ತಾಲೂಕ್ ಯಾವ್ದು, ಅವನ ಜಿಲ್ಲಾ ಯಾವ್ದು, ಅವನ ಠಿಕಾಣ ಯಾವ್ದು, ಯಾವಲ್ಲಿ ಇರ್ತಾನವ?
ಹಾ ಬೇಕಲ್ಲ ಅವನ ಠಿಕಾಣ ಬೇಕು ಅವಂಗು. ಹ್ಮ್
ಬರೇ ಅಪ್ಪ ಅಪ್ಪ ಅಂದ್ರೆ ನಂದು ಕಬಲಿ ಇಲ್ಲಿಪ್ಪ.
ಹಂಗ
ನಿನ್ನ ಊರಾಗ ಒಂದು ಕ್ವಿಂಟಲ್ ಜೋಳ ಎತ್ತಿ ಹೋಗದನೆ ಅಂದ್ರೆ ನಾನು ನಂಬಕ್ಕೆ ಅಲ್ಲ.
ಇಲ್ಲ.
ಇಲ್ಲಿ ಮೈಂದ್ರಿಗೆ ಊರಾಗ ಒಂದು ಕ್ವಿಂಟಲ್ ಜೋಳ ಎತ್ತಿ ಹೋಗ ತೋರಿಸು ಅಂದ್ರೆ ಅಪ್ಪ ದೊಡ್ಡವ.
ಅವನ್ ಮತ್ತ ಹಾ
ಹಂಗ ಅಪ್ಪ ಪರಮಾತ್ಮ ದೊಡ್ಡವದಾನಂತ ಹೇಳ್ತಿಪ್ಪ ಅಂದ್ರೆ ಪರಮಾತ್ಮನ ತಾಯಿ ತಂದೆ ಯಾರ?
ಹೇಳ್ಯಾನ. ಯಾರ?
ಅವಂಗ ಬಂದು ಬಳಗ ಹೆಂಡ್ರ ಮಕ್ಕಳ ಐತೋ ಏನಿಲ್ವೋ?
ಹಾ
ಮೈನ ಪರಮಾತ್ಮ ಇರೋ ತಳ ಯಾವ್ದ?
ಖರೆ ಐತಿ.
ಕವಿಗಳು ಕೇಳ್ತಾರಪ್ಪ.
ಕೇಳಾಚಾರ.
ಮ ಇದು ಅಲ್ಲದ ಹೇಳ್ತಾರೆ, ನೀನೇ ದೇವರಂತ ಯಾವ ತಿಳಿದಾನೋ?
ಯಾವಾಗ ಗೊತ್ತೈತಿ?
ಯಾವಂಗ ಗೊತ್ತೈತಿ ದೇವ್ರತ್ತ ನೀನು ಅನ್ನೋದು?
ಹಾ ಹಾ
ಅದಕ್ಕೆ ಹೆಂಗಾಗ್ಯದ ರೀ ನಮ್ಮ ಬಸವಣ್ಣಗ?
ಹಿಂಗ
ಅವ್ರೊಂದು ತೆಗ್ದ ಬೇರೆ ವಿಷಯರಿಪ್ಪ.
ಹೆಂಗೆ ಮಾಡಾಚಾರ?
ಮದ್ದಿನ ಬಿಸಿಲಾಗ ಒಂದು ಎಬ್ಬಿಸ್ಬಿಟ್ಟಾರ ನೋಡ್ರಿ ದನಗಿ.
ಹಾ
ಗರ್ತ್ಯಾರಿಗೆ ಒಬ್ಬ ಗಂಡ ಬೇರೆ, ಪತಿವ್ರತ್ಯಾರಿಗೆ ಗಂಡ ಬೇರೆ.
ಹಾ ಮತ್ತೆ ಕಡೆ ಗಾಂಡ್ರ ಕಡೆ ಬಂದಾರ. ಹಾ
ಹಾಂ, ಸುದ್ದಿ ಅನ್ಕತಕ ಅಪ್ಪನ ಕಡೆ ಹೋಗ್ಯದ ರೀ, ಗಂಡ್ರ ಕಡೆ ಬಂದದ್ರಿಪ್ಪ.
ಬರ್ಲಿ ಬರ್ಲಿ.
ಯಾಕಂದ್ರೆ ಗಂಡ ಅನ್ನುವಂಥದ್ದು ಶ್ರೇಷ್ಠ ಐತಿ, ಗಂಡನಂತ ಬೇಕು ಹೆಚ್ಚಿನವದಾನ ಜಗತ್ತಿನೊಳಗೆ ತವ ಹೇಳತ್ತೇನ್ರಿಪ್ಪ.
ಹಾ ಹೇಳಾಚಾರ.
ಇರ್ಲಿ, ಗಂಡ ದೊಡ್ಡವದಾನೋ ಹೆಚ್ಚಿನವದಾನೋ ನಾ ಏನಿಲ್ಲ ಅಂದಿಲ್ಲ.
ಹಾ
ಆದರೂ ಗಂಡ ಆಗಬೇಕಾದ್ರೆ ಒಂದೊಂದು ಪೆಂಟುಣಿಗೆ ಅದಾವ, ಡೈರೆಕ್ಟ್ ಗಂಡ ಆಗ್ಲಕ್ಕ ಬರಂಗಿಲ್ಲ.
ಹೆಂಗ
ಈಗ ಒಂದನೇಂತೆ ಸಾಲಿ ಕಲಿತ ಮಗ್ಗ ಹತ್ತನೇಂತೆ ಪರೀಕ್ಷೆ ಬರಿ ಅಂದ್ರೆ ಬರಿತಾನ?
ನಡೆಯಂಗಿಲ್ಲ.
ಅವಂಗ ಹೆಂಗ ಬರೀದ ನಿಗಂಗಿಲ್ಲ ನೋಡೆ.
ಹಾ
ಹಂಗ ಬಸವಣ್ಣ ಡೈರೆಕ್ಟ್ ನಿಮಗ ಗಂಡ ಆಗ್ಲಕ್ಕ ಬಂದಿಲ್ಲ.
ಹಾ ಹಾ ಹೆಂಗ?
ಹೆಂಗ್ರಿ? ನೀನು ನಿನ್ನ ಮನಿ ಒಳಗಿದ್ದಾಗ ಬರೇ ಒಂದು ಕೇವಲ ಹುಡುಗ, ನಿನ್ನ ಮನಿ ಒಳಗಿದ್ದಾಗ ಒಂದು ಹುಡುಗ, ಮದ್ವಿ ಹಂದ್ರಕ್ಕೆ ಬಂದಿ ಮದಿ ಮಗ, ಅಲ್ಲಿ ಗಂಡ ಅಲ್ಲ.
ಒಂದು ಹುಡುಗ ಹಾ ಹಾ ಅವಾಗ ಮಗ ಅದು. ಹಾ ಹಾ
ಮದ್ವಿ ಹಂದ್ರಕ್ಕೆ ಬಂದಿ ಮದಿ ಮಗ ಅನಸ್ಕೊಂಡಿ.
ಹಾ
ಯಾವಾಗ ಒಂದು ಹೆಣ್ಣು ಹುಡುಕ್ಯಾಡಿ ತನ್ನ ಮಗಲ ಕುಣಸ್ಕೊಂಡು ಅದಕ್ಕೆ ತಾಳಿ ಕಟ್ಟಿದಿ ನೋಡ, ತಾಳಿ ಕಟ್ಟಿದ ಮ್ಯಾಲ ನೀ ಗಂಡಾದಿ.
ಆಯ್ತು. ಹೌದು ಹೌದು.
ಯಾರು ಬಂದ ಮ್ಯಾಲ?
ಯಾರ?
ಒಂದು ಹೆಣ್ಣು ಬಂದ ಮಗಲಾಗ ಕುತ್ತ ಮ್ಯಾಲ ಗಂಡಾದಿ.
ಹಾ ಗೋಲಿ ಗುಂಡ
ಅದಕ್ಕೆ ಮೊದಲ ನಾವು ಹೆಣ್ಮಕ್ಳು ಬಂದ ಮ್ಯಾಲ ಗಂಡ ಅದೇ, ಮುತ್ಯ ಅದೇ, ಕಾಕ ಅದೇ, ಬಾಬಾ ಅದೇ, ಅಣ್ಣ ತಮ್ಮ ಸಗಳ ಪುಡ ಚಾಲು ಜಾ ಗಾಡಿ.
ಹಾ ಹಾ ಹೆಂಗ?
ಹೆಂಗ ನಾವು ಬಂದ ಬಳಕ ನಾವು ಬರೋಕ್ಕಿಂತ ಮೊದಲು ಯಾರ ಮ್ಯಾಲಾಗಿ ನೀ ಗಂಡ?
ಹಾ ಹಾ ಆಗ್ಲಾಕ ಬರಂಗಿಲ್ಲ.
ನೀ ಗಂಡ ಆಗಬೇಕಾದ್ರೂ ಹೆಣ್ಣ ಬೇಕ, ನೀ ಅಪ್ಪ ಆಗಬೇಕಾದ್ರೂ ಅವ್ವ ಬೇಕ.
ಬೇಕು. ಹಾ ಹಾ ಹಾ
ಆಕಿನ ಬಿಟ್ರೆ ಕೆಲಸ ಇಲ್ಲ.
ಹಾ ಮತ್ತೆ ಮತ್ತೇನು ಹೇಳ್ತಾನ?
ಮ ಇದು ಅಲ್ಲದಪ್ಪ, ಇನ್ನೊಂದು ಮಾತು ಹೇಳ್ಯಾರಿ, ಗರತಿ ಅಂದ್ರೆ ಯಾರ, ಪತಿವ್ರತ ಅಂದ್ರೆ ಯಾರ?
ಹಾ ಹಾ
ಅವಂಗೊಂದು ದನಿಗೆ ಬಿದ್ದದರಿ. ಗರತಿ ಅಂದ್ರೆ ಯಾರ, ಪತಿವ್ರತ ಅಂದ್ರೆ ಯಾರಪ್ಪ ಅಂದ್ರೆ, ಯಾರಿಗೆ ಗರ್ವ ಇಲ್ಲದಿರ ಇರುವುದಿಲ್ಲಲ್ಲ ಆಕಿನೇ ಗರತಿ.
ಹಾ ಹಾ ಗರು ಇಲ್ಲದವ್ರು ಗರ್ತಿ.
ಗರ್ವ ಇಲ್ಲದಕ್ಕಿನೇ ಗರತಿ, ಪಾಪ ಇಲ್ಲದಕ್ಕಿನೇ ಪತಿವ್ರತಿ.
ಹೌದು.
ಇದು ಹೆಣ್ಣಿಗೆ ಸಂಬಂಧಪಟ್ಟ ವಿಷಯ.
ಹಾ ಹಾ
ಅದಕ್ಕೆ ಇನ್ನ ಭಾಳ ಭಾಳ ಹೇಳತ್ತೇರಿ.
ಹಾ
ಅದಕ್ಕೆ ನಮ್ಮ ಕವಿಗಳು ಏನು ಕೇಳ್ತಾರಪ್ಪ ಅಂದ್ರೆ, ನಾವ ದುಡದ ನಾವ ಊಟ ಮಾಡೋದೈತಿ, ನಿನ್ನ ದೇವ್ರ ಪಾಲ ಇದ್ರಾಗ ಏನೈತಿ?
ಏನ ಮತ್ತೆ ದೇವ್ರು ಯಾಕೆ ಬೇಕ? ಹಾ ಮತ್ತೆ ನಾವ ದುಡಿದು ನಾವ ತಿನ್ನೋದಾದ್ರೆ ದೇವ್ರು ಯಾಕೆ ಬೇಕು?
ಅದಕ್ಕೆ ಕವಿಗಳು ಕೇಳ್ತಾರ ನೋಡಿಪ್ಪ,
ನಡೀಲಿ ಸಣ್ಣಂಗೆ.
ನಾವೇ ದುಡಿಯೋದು ನಾವೇ ಊಟ ಮಾಡುವುದು, ಏ ನಿನ್ನ ದೇವರ ಪಾಲ ಎಲ್ಲೇತಿ? ಏ ನಮ್ಮ ಸುಖ ದುಃಖ ನಾವೇ ನೋಡತೀವ,
ನಿಮ್ಮ ದೇವರ
ನಿಮ್ಮ ದೇವರ
ಎಲ್ಲೈತೆ ಮೋತಿ ಕೊತ್ತ ಕೇಳ.
ಕೇಳಕೋತಿ,
ಗಾಗಿಯಾಗ ಗಾಗಿಯಾಗ.
ಏ ನಮ್ಮ ಸುಖ ದುಃಖ ನಾವೇ ನೋಡತೀವ,
ನಿಮ್ಮ ದೇವರ ಅಲ್ಲ ಮೋತಿಯ
ನಿಮ್ಮ ದೇವರ ಎಲ್ಲೈತಿ
ಕೇಳಕ್ ನೀ ಕೋತಿಯಾಗಿ.
ಗಾಗಿಯಾಗ ಗಾಗಿಯಾಗ.
ನೀನೇ ದೇವರಂತ ಯಾರ ಅರಿತಾರ, ನೀನೇ ದೇವರಂತ ಯಾರ ಅರಿತಾರ ಹೇಳು, ಯಾರ ಅರಿತಾರ?
ಹೇಳೋ, ಏ ಹೇಳೋ.
ನೀನೇ ದೇವರಂತ ಯಾರ ಅರಿತಾರೋ? ಏ ದೇವರನ್ನು ಮಾತ ಬ್ಯಾರೇತಿ. ಏ ದೇವರಿದ್ದಾರ ದೇವಿನ ಕಾರ್ಖಾನೆ ನಡಿತತಿ ಏನ ಉಣತತಿ ಹೆಂಗ?
ರಾತ್ರಿ ಹಗಲಿ ಹಂಗ ಹೆಂಗ ತಿರುಗತಾತಿ ಯಾಗಿಯಾಗ ಗಾಗಿಯಾಗ.
ಏ ದೇವರಿದ್ದಾರ ದೇವಿನ ಕಾರ್ಖಾನೆ ನಡಿತತಿ ಏನ ಉಣತತಿ ಹೆಂಗ?
ರಾತ್ರಿ ಹಗಲಿ ಹೆಂಗ ಹೆಂಗ ತಿರುಗತಾತಿ ಯಾಗಿಯಾಗ ಗಾಗಿಯಾಗ.
ನಿನ್ನ ದೇವರಿದ್ದರ ಇರಬೇಕು ಅಂದ.
ಎಲ್ಲಿ ಅದಾನ ತೋರಿ,
ತೋರಿ ಸೋ ತೋರಿ ಅದಾನ ತೋರಿ
ನಿಮ್ಮ ಹರದಾಸರ ಕೋಲ್ಯಾಗ
ಗಾಗಿಯಾಗ ಗಾಗಿಯಾಗ.
ನಿನ್ನ ದೇವರ ಹೊರಗ್ಯಾಕ ಬಂದು
ಎಂತ ತೊಟ್ಯಾಗ ತೊಟ್ಯಾಗ ಎಂತ ತೊಟ್ಯಾಗ
ನೀರ ಕುಡಿಯೋ ತೆಂಗಿನ ಪಾಟ್ಯಾಗ.
ಗಾಗಿಯಾಗ ಗಾಗಿಯಾಗ
ಇದ್ರ ಉತ್ತರ ಕೊಡುವುದು ಹೆಂಗ?
ಹೆಂಗ ಆದಿತ ಲಟ್ಯಾಗ ಲಟ್ಯ ಆದಿತ ಲಟ್ಯಾಗ.
ಕೆಳಗೇಡಿ ತಿರಕ ಸೋಟ್ಯಾಗ.
ಗಾಗಿಯಾಗ ಗಾಗಿಯಾಗ.
ಏ ನನಗ ಕೂನ ಇಲ್ಲೋ ನಿನ್ನ ದೇವರ, ನನಗ ಕೂನ ಇಲ್ಲೋ
ನಿನ್ನ ದೇವರ ನನಗ ನಿನ್ನ ದೇವರ.
ನನಗ ಕೂನ ಇಲ್ಲೋ ನಿನ್ನ ದೇವರ, ಯಾವಲ್ಲಿ ಇರ್ತಾನ ಅವ ಚೋರ?
ಯಾವ ಬಾಡ್ಯನ ಮಗ ಹಡದ ನವನಿಗೆ ಹೇಳು ಅವನ ತಾಯಿ ತಂದೆ ಹೆಸರ.
ಅಜ್ಜನ ಹೆಸರ ಮೂತ್ಯನ ಹೆಸರ ಮಾಮಗನ ಹೆಸರ ಆಗಿಯ.
ಗಾಗಿಯ ಗಾಗಿಯ.